ಫೋನ್ ಬತ್ತುಂಡ ಸಡನ್ ಲೆಕ್ಕದ ಪೋಪೇರು.
ಏ ತಿನ್ಲೆ.
ನಂಗೆ ಇಷ್ಟ ಐತಿ, ಯಾರು ಬಿಸಿ ಇಪ್ಪು ಯಾರು.
ಇಪ್ಪನಗನೆ ಆಯ್ತಾ ದಂಡದ ಮಿತ್ರ ಮಲ್ಲ ಮೊಸಳೆ ದೆಸೊಂದಿತ್ತಂದು.
ಕೆರೆಂಕೆಯಲ್ಲಿ ನಾವಿದ್ದೇವೆ, ಧನುಷ್ ಅವರ ಮನೆಯಲ್ಲಿ. ವಿಶೇಷವಾಗಿ ಬೊಕ್ಕೊಂಜೆ ಪಂಡ್ರ ಅವು ಮಸ್ತ್ ಜನ ಪಣ್ಪೇರ ಆ ವಿಷಯ ಪಂಡ.
ಗ್ಯಾರಂಟಿ ಇಜ್ಜಿ. ನನಾತ ಜೀವನ ರಕ್ಷಣೆ ಮಲ್ಪೊಡು, ನನಾತ ದೇಹನ ಗೆಪ್ಪೊಡು ಅಂದ್ ಯಾನ್ ಈ ದೇಹ ತಿರ್ತಿರ್ತು ಮಂಡ ಕೆಲಸ ಮೂಜಿ ಮೂಜಿ ಜನ ತೀರ್ಬೋದಿಪ್ಪೇರು. ಅದು ಮೂಜಿ ಜನ ತೀರ್ಪೋಯಿನಲ್ಪ.
ನೋಡಿ, ರಾತ್ರಿ ಗಂಟೆ 11 ಆಗ್ತಾ ಬಂತು. ಕೆರೆಂಕೆಯಲ್ಲಿ ನಾವಿದ್ದೇವೆ, ಧನುಷ್ ಅವರ ಮನೆಯಲ್ಲಿ. ವಿಶೇಷವಾಗಿ ಈಶ್ವರ ಮಲ್ಪೆಗೆ ಒಂದು ಆತಿಥ್ಯವನ್ನು ರೆಡಿ ಮಾಡಿದ್ದಾರೆ ಅವರ ಮನೆಯಲ್ಲಿ. ತುಂಬಾ ಜನ ಸೇರಿದ್ದೇವೆ ಇಲ್ಲಿ. ಅವರಿಗೆ ತುಂಬಾ thanks. ಅಂದ್ರೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೀಗ ಮ್ಯಾಚ್ ಉಂಟು ಅಂತ ಹೇಳಿ ಹೊರಡ್ತಿದ್ದಾರೆ. ನಿಮ್ಗೇನು ಹೇಳಲಿಕ್ಕೆ ಉಂಟಾ ಈಶ್ವರ ಮಲ್ಪೆ ಅವರೇ?
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಈಶ್ವರ್ ಮಲ್ಪೆ ಪ್ರೀತಿಯ. ಇವತ್ತು ತಿಲಕ್ ಅವರ ಮಾವನ ಮನೆ, ಆದ್ರೆ ಇವತ್ತು ಧನುಷ್ ಅವರ ಮನೆ. ಇಲ್ಲಿ ನಾವು ಬಂದಿದ್ದೇವೆ. ನನ್ನ ಜೊತೆಗೆ ರೈಡಿಂಗ್ ಜೋಡಿಗಳು ಸಹ ಇವತ್ತು ಸಿಕ್ಕಿದ್ದಾರೆ. ಇವತ್ತು ಈ ಊರಿನ ಒಂದು ಸನ್ಮಾನ ಕಾರ್ಯಕ್ರಮ. ಆ ಸನ್ಮಾನ ಕಾರ್ಯಕ್ರಮದಲ್ಲಿ ನನಗೆ ಸಿಕ್ಕಿದ್ದೊಂದು ಈ ಊರಿನ ಮರೆಯದ ಒಂದು ಕ್ಷಣ. ಅದರಲ್ಲೂ ಸಹ ಕೌಶಿಕ್ ಎಂಬ ಒಂದು ನನ್ನ ಒಂದು ಪ್ರತಿಭೆಯನ್ನು ಕೊಟ್ಟಿದ್ದಾರೆ ಈ ಊರಿನಲ್ಲಿ. ತುಂಬಾ ಖುಷಿ ಆಯ್ತು. ಹಾಗೆ ಈ ಊರಿಗೆ ಒಳ್ಳೇದಾಗ್ಲಿ, ಇನ್ನಷ್ಟು ಒಳ್ಳೇದಾಗ್ಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತೇನೆ.
ಅವರಿಗೆ ಪಾಪ ಕೈಗಳಿಲ್ಲ, ಕಾಲಲ್ಲೇ ಪೇಂಟಿಂಗ್ ಮಾಡಿದಂತೆ. ತುಂಬಾ ವಿಶೇಷ ಆಗ್ತದೆ, ತುಂಬಾ ಆಶ್ಚರ್ಯ ಕೂಡ ಆಗ್ತದೆ.
ಖಂಡಿತವಾಗಿಯೂ. ನಾನು ತುಂಬಾ ನನಗೆ ಪ್ರಶಸ್ತಿಗಳು ಬಂದಿದೆ, ಆದ್ರೆ ಇದು ಎರಡು ಕಾಲುಗಳಿಂದ ಮಾಡಿದ, ಕೈಗಳಿಂದ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗ್ಲಿ, ಅವರ ಮನೆಯವರಿಗೆ ಸಹ ಒಳ್ಳೇದಾಗ್ಲಿ, ಅವರಿಗೆ ಸಹ ಒಳ್ಳೇದಾಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ವಾದಲ ಈಶ್ವರ ಮಲ್ಪೇರ್ನ ಇಲ್ಲಡೆ ಬೋದೆ ಒಂಜಿ ಲಾಗ್ ಮಲ್ಪೊಡೊಂದುಂಡು ಪಂಡ ಡೀಟೇಲ್ ಆದ್ ದಾಯಕ ಪಂಡ ಆರೆ ಉಪರ್ಣ ಮಲ್ಪರ್ಲಂಗ ಇಷ್ಟ ಐತಿ. ಯಾರು ಬಿಸಿ ಇಪ್ಪುವೇರು, ಓಲಂಡ ಫೋನ್ ಬತ್ತುಂಡ ಸಡನ್ ಲೆಕ್ಕದ ಪೋಪೇರು. ಅವು ಉಂತವ್ರ ಆಪುಜಿ. ದಾಯಕ ಪಂಡ ಜನಕ್ಕುಲೆಗೋಸ್ಕರ ಆರು ಪೋಪುನ. ಅಂಚನೆ ಎಂಕ್ಲೆಗೆ ನಿಮ್ಮಲು ಧನುಷ್ ನಕ್ಲ ಇಲ್ಲಡೆ ತಿಕ್ಕಿಯರು. ಅಂಚ ಓಲೋಲ್ ತಿಕ್ಕುವೇರು. ಅಪಗ ಎಲ್ಲೆಲ್ಲೇ ಒಂಜಿ ಆರಡ ಚಿಟ್ಟು ಚಾಟ್ ಅಂದ್ ಪನ್ಪೇರು, ಶಾರ್ಟ್ ಆದ ಪಾತೆರ್ಗ ಅಂಚ.
ಖಂಡಿತ.
ಅಂದ್ ಆರವೇ 10-15 ವರ್ಷ ಪಿರೋದ ಇತ್ತೆ ಕತೆ ಪಂಡೇರು ರೆಸ್ಕ್ಯೂ ಮಲ್ತೆ ಅಂದ್ ಟೀಮ್ ಏಪ ಏನ ಸರ್?
ಟೀಮ್ ಅದೊಂಜಿ 3 ವರ್ಷ ಉಂಟು. ದಾದ ಬಣ್ಣ ಇತ್ತೆ ಆಂಬುಲೆನ್ಸ್ ಬತ್ತಿತ್ತೆ 3 ವರ್ಷ ಆಯ್ನೆ. ಆಂಬುಲೆನ್ಸ್ ಆಯ್ಬಕ ಒಂಜಿ ಪೈಲಟ್ ಬೋರ್ಡ್ ಆಪುಂಡು. ಅಪ್ಪ ಯಾನೇ ಪೋಂದಿತ್ತೆ ಸ್ಟಾರ್ಟಿಂಗ್ ಪೂರ ಒರಿಗೆ ಡುವಾಡೆ ಒರಿಯಿರ್ಬೋದು ಮುರುಕು ಸ್ಕೂಬಾ ಡೈವ್ ಪಾಡೊಂದು ಗೆತ್ತೊಂದಿತ್ತೆ. ಇತ್ತೆ ಅನ್ನ ಸ್ನೇಹಿತರು ಒಂಜಿ ಆಂಬುಲೆನ್ಸ್ ಆಯ್ಬಕ ಎಂಕಲ್ಲ ಬರ್ಪಂದು ಒಂಜಿ ಫಸ್ಟ್ ಶಬೀರ್ ಬಂದ್ ಒಂಜಿ ಹುಡುಗಿ ಬತ್ತೆ. ಇತ್ತ ಪೈಲಟ್ ಆದುಲ್ಲ ಅನ್ನಟ್ಟು ಆಯ್ ಬತ್ತೆ ಕೇನಿ ಬಕ್ಕ ಬಕ್ಕ ಶಬೀರ್ ಬತ್ತೇಕ ಕುಡೊಂಜಿ ಆಂಬುಲೆನ್ಸ್ ಬಾಡಿಯ ರಡ್ಡ್ ಆಂಬುಲೆನ್ಸ್ ರಡ್ಡ್ ಆಂಬುಲೆನ್ಸ್ ಆಯಕ ಕುಡ ಕುಡೊಂಜಿ ಎಂಕಲ ಚಿಕ್ಕಮ್ಮನ ಮಗವರಿ ಮಹೇಶ್ ಬಂದು ಬತ್ತೆ. ಒಡಕ ಬುರನ್ ಅಂತ ಬಂತೆ. ಅವಡಕ್ಕ ದೀಪು ದೀಪನ್ ಬತ್ತೆ ಆಯ್ಲ ಪೈಲಟ್. ಅಂಚೆನೆ ನಾಲ್ಕು ಜನ ಪೈಲಟ್ ಸಿಕ್ಕಿರಿ ಇಂಕ್. ಅಂಚೆ ಅದು ಒಂಜೊಂದು ಟೀಮ್ ಬನ ಬನ ಪೋನಾಗ ಬೊಕ್ಕ ರಕ್ಷಿತ್ ಬತ್ತೀರು, ಅವಡಕ್ಕ ಬಿಲಾಲ್ ಬತ್ತೀರು, ಅವಡಕ್ಕ ಮುಸ್ತಾಕ್ ಬತ್ತೀರು, ಅವಡಕ್ಕ ಹರೀಶ್ ಬತ್ತೀರು, ಅಂಚೆನೆ ಶಿವರಾಜ್ ಅಂತ ಬತ್ತೀರು.
ಅಂಚನೆ ಜನ ಸುಮಾರು ಒಂಜಿ 10 15 ಜನ ಮುಟ್ಟ ಎಂಕಲ ಸ್ನೇಹಿತರು ಬರ್ತೀರು.
ಅಕ್ಲೆಗ್ ಏರಾಂಡ ಪೇಮೆಂಟ್ ಉಂಡ?
ಖಂಡಿತ ಅದ್ಲ.
ಅತ್ತ ಒಂಜಿ ಮಸ್ತ್ ಜನಕ್ಕೆ ಒಂಜಿ ಕ್ವಶನ್ ಇಪ್ಪುಂಡು, ದಾಯೆಗ್ ಪಂಡ ಈಶ್ವರ ಮಲ್ಪೆ ಫ್ರೀ ಪೋಪೇರು, ಅರ್ನ ಒಟ್ಟುಗಿತ್ತನಕ್ಲೆಗ್.
ನಿಸ್ವಾರ್ಥವಾದ ಸೇವೆ ಆಗಲ್ಲ. ಖಂಡಿತ ಅದ್ಲ. ಎಂಕೊಂಜಿ ದೇವ್ರ ಕೊತ್ತಿನ ಒಂಜಿ ಸ್ನೇಹಿತರಂತ.
ಅವು ಗಾಡ್ ಗಿಫ್ಟ್.
ಗಾಡ್ ಗಿಫ್ಟ್. ನನ್ನ ಬಲ ಸೈಡ್ ಐನ್ ಜನ, ಎಡ ಸೈಡ್ ಐನ್ ಜನ ಉಲ್ಲೇರಗ್ಲು, 10 11 ಜನ. ಇದ ಮುಟ್ಟ ಈನ ಬೇಲೆ ಮಲ್ತನ ಒಂಜಿ ನಿಸ್ವಾರ್ಥ ಸೇವೆ ಅದು ಮಲ್ತೊಂದು ಈಶ್ವರ್ ಮಲ್ಪೆಟ್ಟು ಅರ್ನೋಟು ಉಲ್ಲೇತ ಅಂದೊಂಜಿ ಅಭಿಮಾನಡು ಮಲ್ತೊಂದು.
ಈತ ಜನಕ್ಕುಲೆಗ್ಲ ನಾನೊಂಜಿ ವೇದಿಕೆ ಕುಲದ ಸನ್ಮಾನ ಮಲ್ಪೊಡು, ಎಂಕ್ಲ ಒಂಜಿ ಆಸೆ, ದಾಯೆಗ್ ಪಂಡ ಅಂದ ಈತ ಆರ್ನ ಬೆರಿಟ್ ಆತ ಜನ ಉಲ್ಲೇರು, ಅವು ಗೊತ್ತಿಜ್ಜಿ ಎದುರುಗು ತೋಜನ.
ಖಂಡಿತ. ಇನ್ನಿಲೊಂಜಿ ಸನ್ಮಾನ ನಮ್ಮ ಶಬೀರ್ಗ್.
ಅಂದ್.
ಆಯಗೊಂಜಿ ಬೇತೆ ಕೊಟ್ಟಿ ಟ್ಯಾಂಕ್ ಮಲ್ಪ ಸನ್ಮಾನ ಕಡಬಿಡ್ತ. ಅಂಚನೆ ಎಂಕಲ ಪೈಲಟ್ ನಗಲ ಒಂಜಿ ಆವೊಂದು ಉಂಟು.
ಆವೊಡು. ದಾಯೆಗ್ ಪಂಡ 1 ರೂಪಾಯಿ ಗೆತನಂದ ಇತ್ತದ ಕಾಲಾಡು ಅಕ್ಲಕ್ಲನೆ ಕಷ್ಟ ಇಪ್ಪುನಾಗ ನಿಸ್ವಾರ್ಥವಾದ ಸಮಾಜಕ್ಕೋಸ್ಕರ.
ಖಂಡಿತ.
ಅಂದ್ ಮಸ್ತ್ ಖುಷಿ ಆವೊಂದುಂಡು.
ಅಂಚನೆ ಈ ಸರ್ತಿ ಒಂಜಿ ನಿಗಲಿ ಮಾತೆರೆಗ್ಲ ಗೊತ್ತಿಪ್ಲಕನೆ ಎಂಕಲ್ಡ ಮೂಜಿ ಆಂಬುಲೆನ್ಸ್ ಇತ್ತಿನ ಗೊತ್ತುಂಡು. ಆಂಡ ಎಂಕೊಂಜಿ ಮಹಾದಾಸೆ ಪಂಡ ಎನ್ನ ಉಸಿರು ಒಂಜಿ ಇಪ್ಪ ಮುಟ್ಟ ಒಂಜಿ ಜನಕುಲೆಗ್ ಒಂಜಿ ಐಸಿ ವೆಂಟಿಲೇಷನ್ ಆಂಬುಲೆನ್ಸ್ ಮಲ್ಪೊಡೊಂದು ಆಸೆ ಇತ್ತುಂಡು.
ಅಂಚಿತ್ನ ಇಜ್ಜಿ ಮೂಲು.
ಖಂಡಿತ ಅದ್ಲ ಬೇತೆಗಳ್ಡ ಉಂಡು ಪಂಡ ಆಯ್ಕ್ ಪ್ರೈವೇಟ್ ಉಂಡು.
ಕಂಡಪಟ್ಟೆ ಪೇಮೆಂಟ್ ಮಲ್ಪೊಡು.
ಅಂಚದ ಜನಕುಲೆಗ್ ಒಂಜಿ ಉಚಿತ ಆದ್ ಮಲ್ಪೊಡು ಐಸಿ ಆಂಬುಲೆನ್ಸ್ ಮಾತೆರೆಗ್ಲ.
ಸ್ಪೀಚ್ ಪಂಡಾರ್ ಎಂಕಲ ಓಲ ಕಡಪೊಡೆ 7,500 ನಾನು ಬಾಡಿಗೆ ಕೊಡಿ. 7,500 ಬಾಡಿಗೆ ಉಂಡ ಈಗ.
ಈನ ಪಂಡ ನಮ್ಮ ಉಡುಪಿ ಟು ನಮ್ಮ ಮಂಗಳೂರು ಬೋರ್ಡ್ ಅಂಡಲ 7,500 ಬಾಡಿಗೆ.
ಅಲ್ಲ, 7,500 ಬಾಡಿಗೆ ಅದ.
ಅವು
ಅಂಚಿತ್ನೇ ಒಂಜಿ ವ್ಯವಸ್ಥೆ ಮುಕ್ಕಲು ಮಲ್ತೊಂದುಲ್ಲೇರ್. ಇತ್ತ ಒಂಜಿ ವಾರ 10 ದಿನ ತುಲೆ ಲೋಕಾರ್ಪಣೆ ಆಪುಂಡು.
ಖಂಡಿತ.
ಕಂಪ್ಲೀಟ್ ಫ್ರೀ ಅವು.
ಫ್ರೀ, ಖಂಡಿತ.
ಫೆಸಿಲಿಟಿ.
ಐಟ್ ಫೆಸಿಲಿಟಿ ಬಂಡೈತೆ ಆಸ್ಪತ್ರೆ ಐಸಿ ಆಂಬುಲೆನ್ಸ್ ಅಂದ ಆಸ್ಪತ್ರೆ ಏನ ಐಸಿ ಡಿಪ್ಪೇರು ಆ ಪೇಷಂಟ್ ಟ್ರೀಟ್ಮೆಂಟ್ ನೆಟ್ ನೆಟ್ ಒಂಜಿ ಸಿಸ್ಟರ್ ಸ್ಟಾಫ್ ನರ್ಸ್ ಒಂದು ಇಪ್ಪೇರ್ ಐತೆ.
ನೆಟ್ ಇಪ್ಪುಂಡು.
ಆ ನರ್ಸ್ ಬೋರ್ಡು ಅವಡಕ್ಕ ಪೂರ ಈ ಆಸ್ಪತ್ರೆ ಇತ್ತಿನ ಸಿಸ್ಟಮ್ ಪೂರ ಇಟ್ಟುಂಡು.
First aid ಮಲ್ತೊಂದು.
ಅಂಚ ಆಂಬುಲೆನ್ಸ್ ಸುಮಾರು ಒಂಜಿ 30-35 ಲಕ್ಷ ಮುಟ್ಟ ಆಪುಂಡು.
ಅವು ಗಾಡಿ ಅವು?
ಗಾಡಿ eco TT ambulance.
TT ambulance, ಮಲ್ಲ ಗಾಡಿ.
ಮಲ್ಲ ಟಿಟಿ ಗಾಡಿ, ಮಲ್ಲ ಗಾಡಿ.
ಮಲ್ಲ ಗಾಡಿ.
ಐಸಿಡಿ ಏನು ಐಸಿಡಿನ ఇప్పుడు ಅವು ಪೂರ ಎಟ್ಲ ఇప్పుడు ಅಂಚಾದ ಒಂಜಿ ಜೀವ ಬದುಕರಲ್ಲ. ಕಿನ್ನ ಬೇಬಿ ಲೆಸನ್ ಬೋಲಿ, ಮಲ್ಲಗಲ್ ಲೆಸನ್ ಬೋಲಿ, ಪ್ರತಿ ಜನಕ್ಲ ಒಬ್ಬನ ವ್ಯವಸ್ಥೆ ಮಲ್ದ ಸುಮಾರು 30-35 ಲಕ್ಷ ರೂಪಾಯಿ ಖರ್ಚಾಗ್ತದೆ ಐತೆ. ಮಸ್ತ್ ಜನಕ್ಕೆ ಒಂಜಿ ಕೇಂದ್ರ ಕೇಂದ್ರ ತಿಪ್ಪೇರು ಆತ್ ಕಾಸನ್ನು ಕೊರ್ದು ದಾದ ಒಲ್ತಾ ಕಾಸನ್ನು ಕೇಂದ್ರ ಕೇಂದ್ರ ಮಸ್ತ್ ಬರ್ತದೆ. 35 ಲಕ್ಷ ಈರು ಅವನ ಇಲ್ಲು ಕಟ್ಟುಲ್ಲ ತಂದು ಏನ್ ಪಣ್ಣೆ ಎನ್ನ ಒಂಜಿ ಆಸೆ ಐತಿ. ಇನ್ನು ಇಲ್ಲು ಕಟ್ಟಿನ ಎನ್ನ ಸಂಸಾರ ಒಂಜಿ ಕುಲ್ಲು ಆಂಡ ಇನ್ನಿತ್ತ ಒಂಜಿ ಜೀವ ಒರಿ ಬಣ್ಣ ಎತ್ತೋ ಜನಕ್ಲ ಒಂಜಿ ಜೀವ ಒರಿ ಉಂಡು. ಅಂಚ ಫಸ್ಟ್ ಇಲ್ಲಡ ದುಂಬು ಫಸ್ಟ್ ಜನಕ್ಲ ಜೀವ ಒರ್ಪಾಗ ಅವಡಕ್ಕೆ ಅದೊಟ್ಟಾದಾಗಲ ಪೂರ ಆಶೀರ್ವಾದ ಖಂಡಿತ ಆದ್ಲ ಇಲ್ಲ ಅಪ್ಪಣ ಎನ್ನುದೇನು.
ಇಂಚಿತ್ನ ಸೇವೆ ನಿಕ್ಲ ಟೀಮ್ ಮಾಡ್ದು ನನಾತ ಆವಾಡ್.
ಮಸ್ತ್ ಖುಷಿ ಆಪುಂಡು ಕೇಳ್ನಾಗ. ಏಕಡೆ ವಿಜಯರ ಪಂಡ್ಲೆಕ್ಕನೆ ಈರೆಗ್ ಈಶ್ವರ ಮಲ್ಪೆಗ್ ಒಂಜಿ ರಿಪ್ಲೇಸ್ಮೆಂಟ್ ನಮ್ಮ ದಕ್ಷಿಣ ಕನ್ನಡ ಅತ್ತು, ಉಡುಪಿ ಅತ್ತು, ಕರ್ನಾಟಕದ ಎಲ್ಲ ಇಜ್ಜಿಂದ ಪಣೋಲಿ. ದಾಯೆಗ್ ಪಂಡ ಇತ್ತೆ ಪೂರ ಕಾಸುಗೋಸ್ಕರ ದುನಿಯಾ ಕಲಿಯುಗ ಪನ್ಪೇರ್. ಐಟು ಒಂಜಿ ಅಪವಾದ ಪನ್ಪು ಲೆಕ್ಕನೆ ನಮ್ಮನ ಈಶ್ವರ ಮಲ್ಪೆ. ಬೊಕ್ಕೊಂಜಿ ಪಂಡ್ರ ಅವು ಮಸ್ತ್ ಜನ ಪನ್ಪೇರ ಆ ವಿಷಯ ಪಂಡ ಇತ್ತೊಂಜಿ ಆಂಬುಲೆನ್ಸ್ ಮಲ್ಪೇರ್ ಅವು ಪಾಡೋಲಿ, ಅವಲ ಫ್ರೀ ಪಾಡ್ರೆ ಸಾಧ್ಯ ಇಜ್ಜಿ. ಬೊಕ್ಕೊಂಜಿ ನೀರುಡು ಒಂಜಿ ದೆಪ್ಪುನ ಪಂಡ ಅವು ಐತಾದ ರಿಸ್ಕ್. ದಾಯೆಗ್ ಪಂಡ ಕಾಸು ಕೊಂಡಲ್ಲ ಎಲ್ಲ ಬರ್ಪುಜೆ.
ಈರ್ ಪನ್ನೆ ಸರ್, ಮಸ್ತ್ ಚೆನ್ನಾಗಿ ಬಂತದ್ದು. ಈರ್ ದಯಗ ಅವ ನೀರು ಗೆಪ್ಪುನ ಬೇಲೆ ಮಲ್ಪುನ ಕೇನು ಮಾತಿರ್ಲ. ಎಂಕ ಏನೇನು ಇನ್ನೀತ ಆ ನೀರು ಗೆಪ್ಪುನ ಬೇಲೆ ಮಲ್ತ ಜೇಡ ಐಕೊಂದ್ ಜನ ಬೋಡಿ ಅತೆ.
ಏರು.
ಇತ್ತೆ ಏರು ಉಲ್ಲೆ ಇರುತ್ತೆ. ಎನ್ನ ಎನ್ನ ಮಿತ್ರ ಎನ್ನ ಟೀಮ್ ಉಡ್ಲ ಉಲ್ಲೇರು ಜನಕುಲು. ಅಣ್ಣ ಅಗಲಿಗ್ಲ ಒಂದಂತೆ ಕಲ್ಪೊಂದಿಲ್ಲ. ಎನ್ನ ಮಿತ್ತಿಗೆ ಅಗಲಾಂಡ್ಲ ನೀರು ಬೋದು ಕಲ್ಪೊಡುಂಡು. ಇತ್ತ ನೀರು ಗೆಪ್ಪುನ ಜನ ಏರ್ಲ ತಿಕ್ಕುಜ. ಅದು ಮಾಮೂಲಿ ಅದು ಒಂಜಿ 10 ಫೀಟ್ 15 ಫೀಟ್ ಇರುಡು ನೀರು ಗೆಪ್ಪುನಾಗಲು ಇಪ್ಪು. ಅಣ್ಣ 100 ಫೀಟ್ ಅಡಿಕ್ಬೋದು ಫ್ರೀ ಅದಕ್ಕೆ.
ಸ್ಕೂಬಾ ಡೈವ್ ಒಂದೊಂಜಿ ಮಲ್ಪರ್ ಯಾನ್ ಟಿವಿ ತೂತೆ. ಐತ ಕಾನ್ಸೆಪ್ಟ್ ಇಂಚ ಇರೆಗ್ ಬತ್ತಿನ?
ದಯಗ್ ಬಂಡ ಇಂಕ ಬಂಡ ಎನ್ನ ಮನಿಮ ಒಂಜಿ 30 ಫೀಟ್ ಬಿಟ್ಟ ತಿರ್ತು ಬೋಪು ನಂಗೆ ಶಕ್ತಿ ದೇವರು ಕೊಡ್ತೀವಿ.
ನಾರ್ಮಲ್ ಅದು.
ನಾರ್ಮಲ್ ಅದು.
Cylinder ಇಜ್ಜ.
ಆಯ್ತು, ಅಡಿಕೆ ಜಾಸ್ತಿ ಬಂಡ ಕೆಬಿ ಮಾತ ಪುಡೋದು ನೆತ್ತಿರ್ ಬರ್ರೆ ಶುರು ಆಪುಂಡು. ಆತ ಬೇನೆ ಆಪುಂಡು. ಅಂಚ ಅದು ಇಂಕಲ ಬೇಜಾರು ಆಪುಂಡು. ತಿತ್ತೂರು ಬಾಡಿ ಉಂಡು ಕೆಪ್ಪೆರೆ ಆಪುಜಿ ಅಂದು.
ಪೋದು ತೂದು.
ತೂದು ಬರ್ಪ ವಾಪಸ್ ಬರೋಡು ಆಪುಂಡು. ಅಂಚ ನೆಕ್ ಸ್ಕೂಬಾ ಡೈವ್ ಬೋರ್ಡ್ ಬನ್ನೇಕ ನಮ್ಮ ಮಲ್ಪೆದ ಮೀನುಗಾರಿಕೆ ಬಂದಾರ್ದಾಗ ಫಸ್ಟ್ ಒಂಜಿ ಸ್ಕೂಬಾದ ಕೆಟ್ಟದ ಒಂಜಿ 2 ಲಕ್ಷ ರೂಪಾಯಿ ಪುರಿಯರು. ಅವಳ ಕವಿನೇ ಉಪಯೋಗ ಮಲ್ತಂದು ಬಕ್ಕ ಜನಕುಲು ಕೊರ್ನ ಕಾಸದ ಗೆತ್ತೊಂದು ಸುಮಾರು ಒಂಜಿ 10 ಲಕ್ಷ ಮಿತ್ತು ಸ್ಕೂಬಾ ಡೈವ್ ಸೆಟ್ ಉಂಡು ಎಂಡೆತ್ತೆ.
ಅವು ಇರ್ದಲ್ಲ ಟ್ರೈನಿಂಗ್ ತೊಂದರೆ?
ಆ ಟ್ರೈನಿಂಗ್ ಆತ. ಇಂಕ ಕಾಪುಡು ಸ್ಕೂಬಾ ಡೈವಿಂಗ್ SSI training ಆತನ ಸರ್ಟಿಫಿಕೇಟ್ ಪೂರ ಕೊಡ್ತೇವೆ.
ಬೊಕೊಂಜಿ ರಡೇಕ್ ಪೋದು ದಾಯ್ತನ ಒಂಜಿ ಇಂಚ ಬುಡ್ಪ ರವೆಂಚಿ ಮಿತ್ತು ಹೊರಕ್ಕೆ ಮಿತ್ತು ಬರ್ಪು.
ನಾವು ದಾದ ಪಂಡ ನೀರ್ದಲ್ಲಿ ನಮಗೆ ಈನಾಂಡ ಅವಘಡ ಆಂಡ ನಮ್ಮ BCD for example ಪಂಡ ದಾದ ಪಂಡ ನಮ್ಮ ಪೈಲಟ್ ನಗಲು ವಿಮಾನಡ್ ಪೋನ ಈನಾಂಡ ಅವಘಡ ಆಂಡ ಪ್ಯಾರಾಚೂಟ್ ಇಪ್ಪುಂಡು. ಅಂಚೆ ನೆತ್ತ ನೀರ್ದ ಇಟ್ಟು ನೆಟ್ಟೆಂಗೆಲ್ಲ BCD ಇಪ್ಪುಂಡು. BCD ಪಂಡ ಆಕ್ಸಿಜನ್ ಸಿಲಿಂಡರ್ ನೆಟ್ಟ ಒಂಜಿ ಬಟನ್ ಇಪ್ಪುಂಡು. ಆ ಬಟನ್ ಒತ್ತನ BCD full ಗಾಳಿ ಜಿಂಜು ಹೊರ ಮಿತ್ತು ಬರ್ಪುಂಡು.
ಹೊರಕ್ಕೆ ಮಿತ್ತು ಬರ್ಪುಂಡು.
ಅಂಚೆ ಅದು ಒಂಜಿ ಜೀವ ಉರಿ ಉಂಡದ. ಅವಳು ನಮ್ಮ ತೂಡಂಡ ಫಸ್ಟ್ ಐಟ್ ಗಾಳಿಯ ತುಂಡಂದು ಪೂರ ತೂದು ತಿರ್ಜಪ್ಪೋಡು.
ಈ ರೆಡಿ ಇಪ್ಪುನಾಗ ಇಂಚ ಅಂಡ ಸಮಸ್ಯೆ ಉಂಟು. ಅವು ಮಿತ್ತು ಇತ್ತ ಇಪ್ಪು ಟೀಮ್ ಅವು ಅಕ್ಲೆಗೆ ಇಂಚ ಗೊತ್ತಾಗ ಸಿಗ್ನಲ್ ಬರ್?
ಖಂಡಿತ ಅದ್ನ ಒಂದು ಎಡ್ಡೆ ಪಾಯಿಂಟ್ ಇರ್ ಬನ್ನಿ. ಏನಕ್ಕೆ ಬಂಡ ಇತ್ತೆ ಡಿಜಿಟಲ್ ಈಗೋಟಿತ್ತೆ ಮಿಲಿಟರಿ ದಗಲು ನೇವಿ ದಗಲು ಅಂತ ಪೋಪಿನ ಅಗಲಿನ ಬಂಡ ವೈರ್ಡ್ ಕ್ಯಾಮರಾ ಪಾಡೊಂದು ನೀರ್ ದಡಿಗೆ ಪೋಪಿನ. ದಾದ ಪಂಡ ನೀರ್ ದಡಿ ಏನ ಆಂಡಲ ಆಗಲಿ ಮಿತ್ತ ಸಿಗ್ನಲ್ ಗೊತ್ತಾಪುಂಡು. ಆ ದಾದ ಮಲ್ತೊಂದುಲ್ಲೆ ಅಲ್ಲಿ ಸಿಕ್ಕ ಬಿಡ್ದೆ. ನಾನು ಅಂಚಿನ ಒಂಜಿ ಎಂದ ಆತಾರಿ ಬೊಕ್ಕ ಅಂಚಿನ ಒಂಜಿ ಎಕ್ವಿಪ್ಮೆಂಟ್ಸ್ ಎಂಡ ಇಜ್ಜಿ. ಅವು ನಿಜವಾದ ಸರ್ಕಾರ ಕೊಡುತ್ತೆ.
ಬೋರ್ಡ್.
ಬೋರ್ಡ್.
ಸಾಧಾರಣ ಏತ್ ಐಕ್?
ಆಯ್ತು, ಸುಮಾರು ಕಮ್ಮಿ ಬಂಡ ಒಂಜಿ 7-8 ಲಕ್ಷ ಮುಟ್ಟಲ್ಲ ಆಪುಂಡು ಅಂಚಿನ ಒಂಜಿ ವ್ಯವಸ್ಥೆ ಮಲ್ಪುಂಡು. ನಾಡೈತೆ ಯಾನ್ ಸಿಗ್ನಲ್ ಕೊರ್ಪಿನ ದಾದ ಬಂಡ ಖಾಲಿ ಬಲ್ಲುಡು ಬಲ್ಲುಡು ಎನ್ನ ಮಿತ್ತಿನ ಜವನರಿಗೆ ಯಾನ್ ಸಿಗ್ನಲ್ ಕೊರ್ಪೆ. ಒಂಜಿ ಸರ್ತಿ ಸಿಗ್ನಲ್ ಹೋಯ್ತುಂಡ ಒಂತೆ ರೋಪ್ ಬುಡ್ಲೆ ಅಂದ್. ಕುಡಿಂಜಿ ರಡ್ನೇ ಸರ್ತಿ ಸಿಗ್ನಲ್ ಕೊಂಡಾಗಲ ಕುಡಂತೆ ಬಿಡ್ಪೇರು. ಮೂರನೇ ಸರ್ತಿ ಸಿಗ್ನಲ್ ಕೊಂಡ ಮಿತ್ತು ಹೋಯ್ತು ನಾಡಿ ಟಿಂಕಿನ ಆತ ನಂದು ಲೆಕ್ಕ. ಅಂಚದ ಆ ರೀತಿ ಒಂಜಿ ಬಲ್ಲದ ಸಹಾಯ ಅಂತೆ ಕೊರೊಂದುಲ್ಲೆ. ಆಯ್ನಾತ್ ಬೇಗ ಏರಾಂಡ ಒಂಜಿ ನೆರವು ಇತ್ತಿನಾಗ್ಲು ಸರ್ಕಾರ ವ್ಯಾಪಾರ ಸರ್ಕಾರ ವ್ಯಾಪಾರ ಸಹಾಯಕ ಜನ ಏರಾಂಡ ದಾನಿಗಳು ಇತ್ತಿನ ಇಂಚಿನ ಒಂಜಿ ವ್ಯವಸ್ಥೆ ಖಂಡಿತ ಆದ್ಲ ಮಲ್ಪಲೆ. ಏನಕ್ಕೆ ಮನೆಯನ್ನು ನೀರ್ ದಡಿಗೆ ಬೋಂಡ ಯಾಪ ಮಿತ್ತು ಬರ್ಪೆಂದು ಗ್ಯಾರಂಟಿ ಇಜ್ಜಿ. ನನಾತ ಜೀವನ ನನ್ನ ರಕ್ಷಣೆ ಮಲ್ಪೊಡು, ನನಾತ ದೇಹನ ಗೆಪ್ಪೊಡು ಅಂದ್ ಯಾನು ಎನ್ನೊಂದಿಲ್ಲೆ.
ಅಂಚೆ ಒಂಜಿ ಕೆಮೆರಾದ ಒಂಜಿ ನಮಕ್ಲ ತಿಕ್ಕಂಡ ಮಸ್ತ್ ಐನ್ ಅಡ್ವಾಂಟೇಜ್ ಇಪ್ಪುಂಡು.
ಖಂಡಿತ ಆದ್ಲ.
ಪಂಡ ಮಿತ್ತದಕ್ಲೆ ತೋರಲ್ಲ.
ಮಿತ್ರ ಬಂಡ ಸಿ ಅಗಲ ಮಿತ್ರ ಲ್ಯಾಪ್ಟಾಪ್ ತಗೊಂಡಿಪ್ಪೀರು, ವೈರ್ ತಿರ್ತು ಬರ್ಕೊಂಡು ಅಡಿಟ್ ಎನ್ನ ಮಂಡೆ ಬಿತ್ತು ಕ್ಯಾಮರಾ ಇಪ್ಪುಂಡು. ಅದಕ್ಕೆ ನೀರ್ ದಟ್ಟ ಏನಾಂಡ ಒಂಜಿ ಮೊಸಳೆ ಅವಡತ್ತು, ಮೀನು ಅವಡತ್ತು, ಇಂಕಲ ತಿಕ್ಕು ಬುಂಡಲ್ಲ ಅಗಲೇ ಗೊತ್ತಾಪುಂಡು. ಅಂಚೆ ಬಾಡಿ ಅಲ್ಲಿ ಅಲ್ಪ ಆ ಸೈಡ್ ಇತ್ತನಲ್ಲ ಅಗಲಿಗೆ ತೋಜಿನಾಗ ಬಂದು ಲೆಫ್ಟ್ ಬಲ್ಲೆ ರೈಟ್ ಬಲ್ಲೆ ಅಂದು ಎಂಕ ಮೆಸೇಜ್ ಕೊರೊಂದಿಪ್ಪೇರು. ಅಂಚ ಅದು ಬಾರಿ ಲಾಯ್ಕ ನಾಯನಾತ್ ಬೇಕು. ಅಂಚಿನ ಒಂಜಿ ಸಲಕರಣೆ ಏರಣ ದಾನಿಗಳು ಮಲ್ತೇರು ಲಾಯ್ಕ್ ಅಂದ್ ಕೇರಂದು. ಲೆಕ್ಕ ಒಂಜಿ ದೇಹ ತಿರ್ತಿರ್ತು ಮಂಡ ಕೆಲ ಸರ್ತಿ ಮೂಜಿ ಮೂಜಿ ಜನ ತೀರ್ಬೋದಿಪ್ಪೇರು. ಅದು ಮೂಜಿ ಜನ ತೀರ್ಪೋಯಿನಲ್ಪ ಆ ಜಾಗಡ್ ಪೂರ ಕೆಲ ಮೊಸಳೆ ಮೊಸಳೆ ಬತ್ತ ಕೊಕ್ಕಡಲ್ ಪನ್ಪೇರು. ಅಂಚೆ ಮೊಸಳೆ ಮತ್ತೆ ಇಪ್ಪುವ. ಅಂಚೆ ಇಂಕಲ ಆ ಮೊಸಳೆದ ಒಂಜಿ ಪೋಡಿಗೆಲೆ ಇಪ್ಪುಂಡು. ಮಂಡ ಹೊರ ಪಸನ ಮೊಸಳೆ ಎರನ್ನ ಬುಡ್ಪೂಜಿ ಒಂಜಿ ಜೀವಂತ ಅದು ಸಾಯಿಪ ಉಂಡು. ಅಂಚೆ ಅದು ಇಂಕಲ ಆ ಮೊಸಳೆದ ಒಂಜಿ ಪೋಡಿಗೆಲ್ಲ ದೇವರ ಮಿತ್ತ ಧೈರ್ಯ ಬಾರ್ದು ಜನಕ್ಕಲ ಆಶೀರ್ವಾದ ಮಿತ್ತ ಆ ದೇಹಕ್ಕೆ ಪಿರಬೇಕು. ಮೊನ್ನೆ ಇಂಕಲ ಸಿಗಂದೂರು ಹೋಯ್ದಿತ್ತು. ಅಲ್ಪ ಮೂರು ಜನ ನೀರು ತೆಪ್ಪ ಪಂಗಚಿ ಬೂರ್ದಿತ್ತೇರು. ಅದಕ್ಕೆ ದಾದ ಬಣ್ಣ ಯಾನ್ ಕಾಂಡ ಬೇಗ ಪೋ ಏನೇ ಬಣ್ಣ ಮೊಸಳೆ ಮತ್ತಂತೆ ಲೇಟ್ ಆದ ಬರ್ಪುಂಡು. ಕಾಂಡ ಬೇಗ ಶಬ್ದ ಎತ್ತನಂತ ಕಮ್ಮಿ ಆಪುಂಡು. ಬೇಗ ಪೋದು ಒಂಜೇ ಬಲ್ಲುಡು ಮೂರು ಜನ ದೇಹ ಕಡದು ಬರ್ತವೆ. ಪಂಡ ಅಗಲ ಕಾರ್ಗ್ ಬಲ್ಲುಡು ಕಟ್ಟುವೆ. ಇಜ್ಜ ನಾನು ಖಾಲಿ ಅಗಲ ಕಾರ್ಡ್ ಬಸಂದು ಮಿತ್ಲೆಕ್ಕ ಬಸಾರ. ಪಂಚಾಯತ್ ಬೇಗ ಮಿತ್ ಬಸಾರ್ರೆ ಆಪುಂಡು.
ಬಾಡಿ ವೇಟ್ ಜಾಸ್ತಿ ಆಪುಂಡು, ದಿನ ಆಪುಂಡು.
ಅಂಚೆ ನಿಗಲು ಬನ್ಲಕ್ಕ ದೇಹ ಮೂಜಿ ಮೂಜಿ ಇಪ್ಪುಂಡು. ಕೆಲವು 100 ಕೆಜಿ ನೀರು ಬುಡ್ದುಪ್ಪೇರು. ನೀರು ದಡಿಟ್ಟು ಇಂಕಲ್ ದೇಹಕ್ಕೆ ಪನ ವೆಯ್ಟ್ ಎಪ್ಪುಜಿ.
ಗೊತ್ತಾಪುಜಿ.
ನೀರು ನೀರ್ದ ಮಿತ್ತ ಬಸರ ಮುಟ್ಟ ಆ ವೆಯ್ಟ್ ದಾಲ ಗೊತ್ತಾಪುಜಿ.
ಲೆವೆಲ್ ಮುಟ್ಟ.
ಎಂಕಲ್ ಸ್ವಿಮ್ಮಿಂಗ್ ಮಾತ್ರ 100 ಕೆಜಿ ವೆಯ್ಟ್ ಇತ್ತಲ್ಲ, ಒಂದು ಪೂತಲಕ್ಕ ಒಂಜಿ 20 ಕೆಜಿ ಲಕ್ಕ ಮಿತ್ತ ಬರ್ರೆ ಆಪುಂಡು. ಅಂಚಾದ ದೇವನ ಸೃಷ್ಟಿ ಒಂದು ಎಂಕಲೆಗೆ ಒಂಜಿ ಬಂಗ ಅಜ್ಜಿ ದೇಹ ನೀರು ಮಿತ್ತ ಬತ್ತಿ ಬೊಕ್ಕ ಮಾತ್ರ ಹೆಣ ಭಾರ ಪನ್ಪೇರು. ಅಂಚಾದ ಆ ಭಯಂಕರ ವೆಯ್ಟ್ ಆದಿಪ್ಪುಂಡು. ಅಂಚಾದ ನೀರ್ದ ಉಲಾಡಿ ಮಿತ್ತ ಬಸರ ಮುಟ್ಟ ದಾಲ ಭಾರ ಪೂಜಿ. ದೇವರೊಂದು ಆಶೀರ್ವಾದ ದೇವ ದೇವರನ್ನು ಎನ್ನೊಂದಿಲ್ಲ.
ಮೊಸಳೆದ ಇರಗದಲ್ಲ ಇನ್ಸಿಡೆಂಟ್ ಆತಂಡ ತೆಕ್ಕದಂಡ?
ಖಂಡಿತ ಅದ್ಲ ನಿಗ ಇಂಚಿನ ಇನ್ಸಿಡೆಂಟ್ ಆತಿನ ತಲಕಾಡು. ತಲಕಾಡು ಬಣ್ಣ ಮೈಸೂರು. ಮೈಸೂರು ಒಂಜಿ ದೇಹ ಎಡಮದಿ ಚಿಕ್ಕೊಂದಜ್ಜಿ ನಾಡೊಂದು ಪೋನಾಗ ನೀರು ಇಪ್ಪನಾಗನೆ ಆಯ್ತ ದಂಡದ ಮಿತ್ರ ಒಂಜಿ ಮಲ್ಲ ಮೊಸಳೆ ದೆಸೊಂದಿತ್ತಂದು. ಅಯನ್ನ ಯೂಟ್ಯೂಬ್ ಚಾನಲ್ ಉಂಡವು. ಅಂಚಾದ ಅಲ್ಪ ಇಂಕಲ್ ಇನ್ಸಿಡೆಂಟ್ ಆತಂದು. ಆಂಡಲ ಒಂಜಿ ಧೈರ್ಯ ಪಂಡಿನ ಉಂಟು. ಮೊಸಳೆ ನಮಕ್ ಎಟಕ್ ಮಲ್ಪುನು. ಮೀನ್ ತಿನ್ಪಿನ ಮೊಸಳೆ ನಮಕ್ ಎಟಕೆ ಮಲ್ಪುಜಿ, ಅವು ಪೋರ್ತದ ಪೋಪ. ಎರಿನ ಮಾಂಸ ಮಾಂಸ ಅಂಚಿನ ಮನುಷ್ಯನ ತಿಂದಿನ ಒಂಜಿ ಮೊಸಳೆ ಎತ್ತನ ಬಂಡ ಅವು ಮಾತ ಬತ್ತು ನಮಕ್ ಎಟಕ್ ಮಲ್ಪು.
ಬುಡ್ಪುಜಿ.
ಆ ಬುಡ್ಪುಜಿ ಖಂಡಿತ. ನೀರು ಬುಂಡ ಅಂಚಿನ ಏನ್ ಮಸ್ತ್ ಕೊಡಿ ಇಂಕ್ ಬಂಡ ಹಂಪೆ ಆದಿಪ್ಪೊಡು, ಸಿಗಂದೂರು ಆದಿಪ್ಪೊಡು, ನಮ್ಮ ದಾಂಡೇಲಿ ಆದಿಪ್ಪು, ಶಿವಮೊಗ್ಗ ಆದಿಪ್ಪು, ಭದ್ರಾವತಿ ಆದಿಪ್ಪು, ಅಲ್ಪ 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 ಮಾತಾ ಕೊಡಿಲ್ಲ ಪೋತಿನ ಅಲ್ಪ ಮೊಸಳೆ ಉಂಟು. ಆಂಡ ಇಂಕ್ ದೇವರ ದೇಟು ಜನತರ ಆಶೀರ್ವಾದలు ಇಪ್ಪರೇಬಹುದು. ದೇವದೇವರ ಒಂಜಿ ಆಶೀರ್ವಾದ. ಅಂಚೆ ದಿನ ಮುಟ್ಟಲ ಇಂಕ್ ಮೊಸಳೆ ಮಸ್ತ್ ಕೊಡಿ ಸಿಗುದು. ಆಂಡ ಅಟ್ಯಾಕ್ ಒಲ್ಲ ಆತಚ್ಚಿ.
ಬೊಕೊಂಜಿ ಈರ್ ಮಸ್ತ್ ದಿಕ್ಕ ಪೋಪಾರ. ಇತ್ತೆ ಉದಾಹರಣೆ ತೀರ್ಥಹಳ್ಳಿ ಪೋನಾಗ ಅಲ್ಪದ ಸ್ಥಳತ್ತ ಓಪುರ ದೈವಣ ಏನ್ ಪೂರ ಪ್ರಾರ್ಥನೆ ಮಲ್ಪರ ಏನ್ ಪಂಡ ಇರ್ನ ಚಾನಲ್ ತೋಯಿನ ಅವು ಇರೆಗ ರಕ್ಷಣೆ ಮಲ್ತಿನ ಅತ್ತಂಡ ಇಂಚನ ಇನ್ಸಿಡೆಂಟ್ ಒಂಜಿ ಇರೆಗ್ ಓ ಇಂಚ ಒಂಜಿ ದೈವ ಇಂಕ್ ಇಂದ ಇತ್ತು.
ಖಂಡಿತ.
ಪ್ರಾರ್ಥನೆ ಮಲ್ಪ.
ದೇಗ ಬಂಡ ಯಾನು ಮಡಿಕೇರಿ ಬೋದಿತ್ತೆ. ಮಡಿಕೇರಿಗೆ ಪೋನ ಒಂಜಿ ಎಕ್ಸ್ ಆರ್ಮಿ ಬೋದಿತ್ತೆ. ಅಲ್ಪದ ಲೋಕಲ್ ಅವಾರ್ಡ್ ಎಸ್ಟೇರಿ ಅಪಾಡು ಎಂಡೇರಿ ಅಪಾಡು ಏರ್ ಬತ್ತಲ್ ತಿಕ್ಕೊಂದಿಜ್ಜಿ. ಅದಕ್ಕೆ ಒಂಜಿ ಅಲ್ಪ ಪಂಪಿನ ಕೊಡ ಒಂದು ಜಾಗ ಉಂಟು ಇತ್ತೆಲ್ಲ ಆ ಮಡಿಕೇರಿದಾಗಲಿ ಗೊತ್ತು. ನಾ ಪಂಪಿನ ಕೊಡ ನೂದೋ ನೂದೋ 200 ಜನ ತೀರ್ಬೋದಿತ್ತೀರ. ಆ ಜಾಗಕ್ಕೂ ಏರ್ಲ ಪೋರು ಗೆಪ್ಪಿರೆ ಬೋಪುಜೇರು. ಯಾನ್ ಅಲ್ಪ ಫಸ್ಟ್ ಬೋದು ಒಡೆ ಪೋಣಲ್ಲ ಪ್ರತಿಯೊಂಜಿ ಬೇರೆ ಮಲ್ಪರಲ್ಲ ಎಂಕಲ ದೈವ ದೇವರಿಗೆ ಫಸ್ಟ್ ಕೈ ಮುಗ್ಗುವೆ. ಅವತ್ತಂದೆ ಗುರುಹಿರಿಯರ ಕೈ ಮುಗ್ಗುವೆ. ಅವತ್ತಂದೆ ಆ ಗ್ರಾಮಗು ಓ ನಮ್ಮ ನದಿಕ್ ಬಕ ನದಿ ಬಂಡ ಗಂಗಾವಳಿ ಆ ದೇವಿಗೆ ಶರಣಪ್ಪೆ. ನಮ್ಮ ಓಲ್ ಪೋದು ಬೇಲೆ ಮಲ್ಪ ಪ್ರತಿಯೊಂಜಿ ಬೇಲೆ ಇಲ್ಲ. ಒಂಜಿ ಗಣಪತಿ ಇಂಕಲ ಹಿಂದೂ ನೈಟ್ ಅಂಚೆ ಪೂಜೆ ನಿಕಲ ಪ್ರತಿಯೊಂಜಿ ಜಾತಿಲ ಅಗಲಗಲ ದೇವರನ್ನ ಇಷ್ಟಾರ್ಥ ದೇವರನ್ನ ಪೂಜೆ ಮಲ್ಪೇರು. ಅಂಚೆ ಅಂಚೆನೆ ಅಲ್ಲ ಗ್ರಾಮ ದೇವರಿಗ್ಲ ಗುರು ಹಿರಿಯರಿಗ್ಲ ಪ್ರಾರ್ಥನೆ ಮಲ್ತ ನೀರು ಪೋಂಡ ಪೋಯಿನ ಜಾಗೋಡಿ ಇಂಕ ರಡ್ಡು ಮೂಜಿ ದಿನ ಸಿಕ್ಕನ್ನ ದೇಹಲ 15 ನಿಮಿಷ 15 ನಿಮಿಷ ಹಿಂಗೆ ಸಿಕ್ಕೊಂಡು.
ಹೈಯೆಸ್ಟ್ ಡೀಪ್ ಎತ್ತು ಪೋತಾರೆ?
ಹೈಯೆಸ್ಟ್ ಡೀಪ್ ಬಣ್ಣ ಡೀಪ್ ಬಣ್ಣ ಭದ್ರಾವತಿ ನಮ್ಮ ಮಂಜುನಾಥ್ ಒಂಜಿ ಜನ ನೀರು ತೆಪ್ಪ ಜನ ನೀರು ಬರ್ತಿತ್ತು. ಅಲ್ಪ ಸುಮಾರು ಒಂಜಿ 100 ಫೀಟ್ ಡೀಪ್ ಇತ್ತು. 100 ಫೀಟ್ ಡೀಪ್ ಹೋಗಿನ ಮಸ್ತ್ ಭಂಗ ಆಪುಂಡು. ದಾದ ಪಂಡ ಆ ನೀರ್ದ ಒತ್ತಡ ಭಯಂಕರ ಆದುಂಡು, ಪ್ರೆಷರ್ ಹತ್ತಿ ಉಂಡು. ಅದ ಎಂಕ್ಲೆ ಅಕ್ಲೆಸ್ ಮಲ್ತಂಪೋಪ ಆಂಡಲ ನೀರ್ದ ಉಲಾಯ್ಡು ಭಯಂಕರ. ಒಂಜಿ ನೀರ್ದ ಬಾಟ್ಲಿ ಬಸಂಬೋದು ನೀರ್ದಡಿಗೆ ಪೋಂಡ ಚಟ್ಟೆ ಅದು ಹೋಗುಣ. ಅಂಚೆ ನಮ್ಮ ಜೀವಲ ಭಯಂಕರ ಒತ್ತಡ, ಪ್ರೆಷರ್ ಜಾಸ್ತಿ ಆದ್ ನೀರ್ದ ಅಡಿಟ್ಟು ಖಾಲಿ 2 ನಿಮಿಷ ಉಂಟು ಒಂಜಿ ಸಿಲಿಂಡರ್. ಆಯ್ತು, ಜಾಸ್ತಿ ಇದನ್ನ ಇಂಚ ಪ್ಯಾರಲಿಸ್ ಆಪು, ಪ್ಯಾರಲಿಸ್ ಅದು ಬ್ಲಾಕ್ ಕೂಡ ಉಂಡು.
ಇಂದಿರಾಗ ನೀರ್ದಿಂದ.
ನೀರ್ದಾಯ್ತು. ಅವು ಬಕ ಅವಡಕ ಮರ್ದು ಮತ್ತೊಂದು ಆತ್ಮ ನೀರ್ ತಗೊಳ್ಳು ನಮ್ಮ ನರ ಪುಡ ಉಂಡು.
ಏರಂಡಲ ಇತ್ತೆ ಕಲ್ಪರ ಎಂಕ್ಲೆಗಿತ್ತ ಮುರ್ಕರ್ ಕಲ್ಪರೆ ಪಂಡ ನೆಕ್ಸ್ಟ್ ಜನರೇಷನ್ ಇದೆಲ್ಲ ಟ್ರೈನಿಂಗ್ ಕೊರ್ಪರ?
ಖಂಡಿತ ಅರ್ಲಿ. ದಾದ ಪಂಡ ಎನ್ನ ಸ್ಕೂಬಾ ಡೈವಿಂಗ್ ಡೆಡ್ ಬಾಡಿಗೆ ಪುನಃ ಅಂಚಾದ ಆ ದೇಹಗೆ ಪಿರ ಜನಗಳು ಅಂತ ಪಿರ ಬರೋದು.
ಅಂದ್ ಪೊಡಿಪೇರು.
ಪೋಡಿದಿಲ್ಲ ನಮ್ಮ ದೇಹ ಒಂಜಿ ವಿಕಾರ ಆದಿಪ್ಪುಂಡು, ಉಂದು ಆದಿಪ್ಪುಂಡು ಅಂದ್.
ಮನೋ ಸಹಜ, ಒಂಜಿ ಪೊಡಿಗೆ.
ಅಂಚಾದ ತೆನ್ನ ಟೀಮ್ 10 ಜನ ಉಲ್ಲೆ. ಅಗಲ್ಲ ಟ್ರೈನಿಂಗ್ ಕೊರೊಂದುಲ್ಲೆ. ಅಗಲ್ಲ ದೇಹಗೆ ಪಿರಿಗೆ ಆಯ್ನ ತೆನ್ನ ಎನ್ನ ಟೀಮ್ ರೆಡಿ ಮಾಡ್ತದ. ನನ್ನ ಆಸೆ ಎಲ್ಲ ಇತ್ತೆರಡ ದೇಹಕ್ಕೆ ಪುನಃ ಧೈರ್ಯ ಇತ್ತು ಪಂಡ ಖಂಡಿತ ಅದ್ಲ ಬತ್ನಾಗಲಿಗೆ ನಾನು ಖಂಡಿತ ಅದ್ಲ ಟ್ರೈನಿಂಗ್ ಕೊರ್ಪೆ ನೀರ್ ತಡಿಟ್ಟು.
ಈತ ಇನಿ ಪಾತೇರು ಈಶ್ವರ ಮಲ್ಪೇಡ. ಅಂಚನೆ ಎಲ್ಲೊಂಜಿ ಆರ್ನ ಒಂಜಿ ಮಲ್ಲ ಒಂಜಿ 35 ಲಕ್ಷದ ಇಂತ ಪಂಡೇರು ಇಂಚಿನ ವೆಂಟಿಲೇಟರ್ ಐಸಿ.
ಐಸಿ ಆಂಬುಲೆನ್ಸ್.
ಅಂದ್.
ಆಸ್ಪತ್ರೆ ಎಂಚ ಉಂಡು ಅವೇ ಸಿಸ್ಟಮ್ ನೆಟ್ಟುಂಡು.
ಅಂದ್ ಆರ್ನ ಯೂಟ್ಯೂಬ್ ಚಾನಲ್ ಉಂಡು. ಚಾನಲ್ ಈಶ್ವರ್ ಮಲ್ಪೆ ಅಂತ ಯೂಟ್ಯೂಬ್ ಚಾನಲ್ ಉಂಡು.
ಈಶ್ವರ್ ಮಲ್ಪೆ.
ಐಕ್ ಡೈರೆಕ್ಟ್ ಅಮೌಂಟ್ ಪಾಡೋಲಿ. ಆರೆಗ್ ರಡ್ಡ್ ಹೆಲ್ಪ್ ಬೋರ್ಡು. ಒಂಜಿ ಇತ್ತೆ ಆಂಬುಲೆನ್ಸ್ the, ನನೊಂಜಿ ಎಂಚಿನ ಪಂಡ ಆರು ಒಂಜಿ ಅವು ಕ್ಯಾಮೆರಾದ ಪಂಡೇರು. ಅವು ಅತ್ಯಗತ್ಯವಾದ ಬೋರ್ಡ್. ದಾಯಕ ಪಂಡ ಈತ್ ಪೂರ ಕಷ್ಟ ಉಂಡು. ಇಂದು ಖಾಲಿ 10% ಪಂತಿಜೆರ್ ಎಂಕ್ಲೆಗ್.
ಖಂಡಿತ ಅರ್ಲೆ ಮನ್ಪೆ ಮೇರ್ಪನ್ ಲೆಕ್ಕ ಯಾನ್ ರಾಜಕೀಯ ವ್ಯಕ್ತಿ ಎರಡಲೇ ಸರ್ಕಾರ ಕೇಂದ್ರ ಬೋಪು ಇನಕ್ಕೆ ಮಂಡ ಏರೇಗ್ಲ ಮನಸ್ಸಿತ್ತನ ಕೊರಲಿ ದ್ಯಾಮನೆ ಒಂಜಿ ಎಂಕಲ ಒಂಜಿ ಒಂಜಿ ಸೇವೆ ಮಂತೊಂದುಲ್ಲ. ಅಂಚಾದ ಎರಡಲ್ಲ ಕೈ ನೆಟ್ಟದು ಎಂಕ್ ಕೊರ್ಲೆ ಅಂದೆ ಇದ ಮಟ್ಟ ಎರಡು ಸರ್ಕಾರ ಕೇಂದ್ರಜಿ ಇದ ಮಟ್ಟ ಎಂಕ್ ಜನಕುಲೇ ಸಹಾಯ ಮಲ್ದಿನಿ. ಐನ ಪತ್ತ ಸಾವಿರ ಕೊರ್ದು ಇದ ಮಟ್ಟ ಸಹಾಯ ಮಲ್ ಆ ಕಾಸು ಇದ ಮಟ್ಟ ಈ ಬೆಲೆ ಮಂತೊಂದುಲ್ಲ. ಅಂಚಾದ ಏರ್ ಕೊರ್ನೆ ಅಲ್ಲ, ಜನಕುಲು ಕೊರ್ನೆ ಜನಕುಲಿಗೆ ಪೋವಡು.
ಡೈರೆಕ್ಟ್ ಈಶ್ವರ ಮಲ್ಪೆ ಅಂತ ಉಂಡು. ಐಕೆ ದುಡ್ಡು ಪಾಡ್ಲೆ ಡೈರೆಕ್ಟ್. ಅವು ಡೈರೆಕ್ಟ್ ಅಕಲು ಇಂಚಿತ್ನ ಬೆಲೆಗೆ ಪಾಡುವೇರು. ಬೊಕ್ಕ ಬಂಡ ಒರಿಯ 100 ರೂಪಾಯಿ ಪಾಂಡಲ ಹಾಪುಂಡು. ನೂರು ನೂರು ಹಣಿಗೋಡಿದರೆ ಹಳ್ಳ.
ಖಂಡಿತ.
ಅದೇ ಮಲ್ಲ ಅಮೌಂಟ್ ಇತ್ತು ನಕಲು ದುಡ್ಡು ಪಾಡುಜೆ.
ಖಂಡಿತ.
ಪಾಪದಕ್ಲೆ ಪಾಡ್ನ ಬಂಗದ ಕಾಸು. ಆ ಬಂಗದ ಕಾಸು 100 ಸೇರಣೆ ಸಾವಿರ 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 ಸೇರಣೆ 10,000 ಹಾಪುಂಡು.
ಖಂಡಿತ ಅದ್ಲ ಇಂಕ ಇದ ಮುಟ್ಟ ಕೊಡ್ತಿನ ಮಾತೆರೆಗ್ಲ ನಾನು ಇಜ್ಜಿ ಬಂದ್ ಪೂಜಿ ಮಾತೆರ್ಲ ಸಹಾಯ ಮಲ್ದೇರು. ನನಾತ್ ಎಂಕಲ ಒಂಜಿ ಆಂಬುಲೆನ್ಸ್ ನಡತಂದು ನಾಲ್ ಆಂಬುಲೆನ್ಸ್ ಉಂಟು. ಆ ನಾಲ್ ಆಂಬುಲೆನ್ಸ್ ನಡಪುಟೆ ಮಸ್ತ್ ಕಷ್ಟ ಆಪುಂಡು.
ನಾಲ್ ಆಂಬುಲೆನ್ಸ್ ಖಾಲಿ ಫ್ಯೂಯಲ್ ಪಾಡ್ರನೆ ಅದು ದುಡ್ಡು ಬೋರ್ಡು ಡ್ರೈವರ್ ನಕಲು ಪಾಪ.
ಐಟ್ ಎನ್ನ ಎನ್ನ ಆಪೆಲ್ ಇಪ್ಪೆಲ್ ಒಂಜಿ ಆಜ್ ಜನ ಪೈಲಟ್ ನಗಲು ಆಗಲೇ ಎಂಕದ್ದು ಫ್ರೀ ಆದ್ ಬರ್ಪ. ಆಂಡಲ ಆಂಬುಲೆನ್ಸ್ ನಡಪುರೆ ಕಷ್ಟ ಆಪುಂಡು. ಅವ್ನು ನನಾತ್ ಬಡ ಜನಕ್ಕೆ ಹೆಲ್ಪ್ ಆವಡು. ಅಂಚ ಮಾತೆರ ಸಹಕಾರ ಕೊರ್ಲೆ.
ಫ್ರೀ ಬತ್ತಂಡ ಅಂದು ಒಣಸು ತಿಂಡಿ ಕಾಪಿ ಐತ ಅವಡು ಮಸ್ತ್ ಖರ್ಚು ಉಂಡತ್ತೆ.
ಮಾತೆರ್ಲ ಕೇನೊಂದುಲ್ಲೆ.
ದನಿಕಲು ಫ್ರೀ ಬರ್ಪಾರ ಇದೊಂದು ಚಾ ಗುಂತ.
ಖಂಡಿತ. ಅಂಚಾದ ಯಾನ್ ಬೆನ್ನೆಟ್ಲ ಐಟಗ್ಲ ಹೆಲ್ಪ್ ಮಾಡ್ತ ತೊಂದ್ರೆ ಜಗಲ ಸಪೋರ್ಟ್ ಆದುಲ್ಲ ನನ್ನ ಟೀಮ್ ದಾಗಲ. ಅಂಚಾದ ಇಂಕ ಐತ ಒಂದು ಬಾರ ಬರೋಂದಜ್ಜಿ.
ಅಂಡ ಐನಾತ್ ಜನಕುಲು ಹೆಲ್ಪ್ ಮಲ್ಪೋಡು, ಹೆಲ್ಪ್ ಮಲ್ಪೋಡೆನೆಕ್. ಆರೆಗ್ ನಿಜವಾದ ಇತ್ತೆ ಚಿಕ್ಕಮಂಗ್ಳೂರು ಅರ್ಜೆಂಟ್ ಪೋಪುನ ಎಲ್ಲ ಕೂಡ ಅಲ್ತು ತೀರ್ಥಹಳ್ಳಿ ಪೋರ.
ತೀರ್ಥಹಳ್ಳಿ ಪೋರ.
ಆರ್ನ ಒಂಜಿ ಅಮೂಲ್ಯ ಸಮಯ ಇಟ್ಲ ಎಂಕ್ಲೆಗ್ ಒಂಜಿ ಟೈಮ್ ಕೊರಿಯರ್ 10 ನಿಮಿಷ.
ಖಂಡಿತ.
ಮಸ್ತ್ ಖುಷಿ ಆಂಡ್ ಎಂಕ್ಲೆಗ್. ಆರೆಗ್ ಆಯ್ನಾತ್ ದೇವೆರ್ ಅಂಚನೆ ದೈವ ಪೂರ ಬೆರಿಸ ಇಪ್ಪಾಡು. ಒವೇ ಕಷ್ಟ ಕಾಲಾಡು ಆರೆಗ್ ಒಂಜಿ ದೇವರ ಕಾಪಾಡಾಡು ಪನ್ಪ. ಅವು ಇರು ಪಣ್ಲೆಕ್ಕನೆ ಇಡೀ ದಕ್ಷಿಣ ಕನ್ನಡ, ಉಡುಪಿ ಅತ್ತು ಕರ್ನಾಟಕದ ಆದ್ಯಂತ ಇತ್ತೆ ಅಂತಾರಾಜ್ಯಡ್ಲ ಇರ್ನ ಪುದರ್ ಉಂಡು. ಮಾತ ದಿಕ್ಕದಲ್ಲ ಒಂಜಿ ಈರೆಗ್ ಆಶೀರ್ವಾದ ಇಪ್ಪಾಡು ದೇವರ್ನ ಜನಕುಲ.
ಖಂಡಿತ ಅಲ್ಲ.
ಧನ್ಯವಾದಗಳು.
ನಮಸ್ಕಾರ.
ಏ ತಿನ್ಲೆ.
ಸಪ್ರೇಟ್ ಇಜ್ಜಿ, ರೆಡ್ ರೋಡ್ ಇಪ್ಪುಂಡು. ಒಂಜಿ ಧರ್ಮಸ್ಥಳ, ಒಂಜಿ ಚಾರ್ಮಾಡಿ. ಸೀದಾ ಹೋಪುಂಡು. ಒಂಜಿ ಕನ್ಫ್ಯೂಸ್ ಇಜ್ಜಿ. ಪಂಡ ಇಜ್ಜಂಡ್ ನಿಕುಲು ಮಡಂತ್ಯಾರ ಹಿಡ್ದು ಪೋಂಡ ಬಾರಿ ಕಷ್ಟ ಆಪುಂಡು. ಅಲ್ಪ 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 ಹಾಳಾಪುಂಡು. ಹೈವೇ ಬರ್ತದೆ.
ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಇದು ಇದು ಸಾಧಕನ ಗೌರವ. ಇರುವ ಸಾಧಕರ ಮುಂದೆ ಗದ್ದೆಗೆ ಏರಲು ತಯಾರಿರುವಾಗ ಇದು ಸಾಧಕರ ಗೌರವ.
ಕೌಶಿಕ್ ಆಚಾರ್ಯ ತನ್ನ ಕಾಲಿನ ಬೆರಳುಗಳ ಮೂಲಕವೇ ಡ್ರಾಯಿಂಗ್ ಅನ್ನು ಬರೆದು ಈಶ್ವರ ಮಲ್ಪೆ ಅನ್ನುವಂತಹ ಶ್ರೇಷ್ಠ ವ್ಯಕ್ತಿಗೆ ಸಮರ್ಪಿಸುತ್ತಿರುವಂತಹ ಇದು ಒಂದು ಸನ್ಮಾನ. ಇದೇ ಶ್ರೀದುರ್ಗಾ ಸ್ಪೋರ್ಟ್ಸ್ ಕ್ಲಬ್ ಕರೆಂಕೆ ರಿಜಿಸ್ಟರ್ಡ್ ಕರೆಂಕಿಯಲ್ಲಿ ಇಂದಿನ ವರ್ಷದಲ್ಲಿ ಸನ್ಮಾನವನ್ನು ಸ್ವೀಕರಿಸಿದಂತಹ ಮತ್ತೊಬ್ಬ ಸಾಧಕ. ಎರಡೂ ಸಾಧಕರನ್ನು ಒಂದೇ ವೇದಿಕೆಯಲ್ಲಿ ನೋಡ್ತಾ ಇದ್ದೇವೆ.
ಸಭಾ ಕಾರ್ಯಕ್ರಮದ ಒಳಗೆ.